ಒಂದು ವೇಳೆ ನಾವು ಆ ಟ್ರೀಟ್ಮೆಂಟನ್ನು ಕೊಡಿಸ್ಲಿಲ್ಲ ಅಂದರೆ ಹತ್ತು ವರ್ಷಗಳ ನಂತರ ಹುಟ್ಟಿರುವಂತಹ ನಮ್ಮ ಮಗು ಇವಳು. ಈಗ ಆಲ್ರೆಡಿ ಇವಳಿಗೆ ಕಾಲಿಂದ ಸೊಂಟದವರೆಗೆ ಬಲಹೀನ ಆಗೋಗಿದ್ದಾಳೆ.
ನಮಸ್ಕಾರ, ನಾನು ನಿಮ್ಮ olle huduga Manu Gowda ಮಾತಾಡ್ತಾ ಇದ್ದೀನಿ. ಏನೂ ಇಲ್ಲ, ಏನು ಅಂದ್ರೆ ವಿಷಯ ಅಂದರೆ, ನಮ್ಮ ಹೆಮ್ಮೆಯ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಂತಹ ಕಿಶೋರ್ ಸರ್ ಆಗಿರ್ಬೋದು, ಅವರ ಧರ್ಮಪತ್ನಿ ನಾಗಶ್ರೀ ಮೇಡಮ್ ಆಗಿರ್ಬೋದು, ಅವರಿಬ್ಬರ ಮುದ್ದಿನ ಮಗಳು ಕೀರ್ತನ. ಈ ಮಗು ಈಗ ಎರಡು ವರ್ಷ ಒಂದು ತಿಂಗಳು. ಈ ಮಗುವಿಗೆ ಹದಿನಾರು ಕೋಟಿ ರೂಪಾಯಿ ಚಿಕಿತ್ಸೆಯ ವ್ಯವಸ್ಥೆ ಬೇಕಾಗಿದೆ. ನನ್ನ ಯೂಟ್ಯೂಬರ್ಸ್ ಯಾರ್ಯಾರು ನನ್ನ ಫಾಲೋ ಮಾಡ್ತಾ ಇದ್ದೀರಾ ಅಥವಾ ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ, ಪ್ರತಿಯೊಬ್ಬ ಕನ್ನಡಿಗರು, ಎರಡು ಕೋಟಿ ಕನ್ನಡಿಗರು ಹತ್ತತ್ತು ರೂಪಾಯಿ ಅಂತ ಡೊನೇಟ್ ಮಾಡಿದರೆ ಇಪ್ಪತ್ತು ಕೋಟಿ ರೂಪಾಯಿ ಆಗುತ್ತೆ. ಆ ಇಪ್ಪತ್ತು ಕೋಟಲ್ಲಿ ಆ ಮಗುವಿನ ಚಿಕಿತ್ಸೆ ಕೂಡ ಆಗುತ್ತೆ ಆ್ಯಂಡ್ ಆ ಮಗುವಿನ ಮುಂದೆ ಜೀವನಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬ ಕನ್ನಡಿಗರು ನಿಮ್ಮ ಕೈಲಾದಷ್ಟು ನಾಚಿಕೆ ಏನು ಪಟ್ಕೊಬೇಡಿ. ಐವತ್ತು ರೂಪಾಯಿ ಮಾಡಿದರೆ ಹೆಂಗು ಜನ, ದಯವಿಟ್ಟು ಯಾರೋ ತಪ್ಪು ತಿಳ್ಕೊಳಲ್ಲ. ನೀವು ಒಂದು ರೂಪಾಯಿ ಮಾಡಿದರೂ ಅದು ದುಡ್ಡು ದುಡ್ಡೇ. ಯಾಕಂದರೆ ಕೋಟಿ ರೂಪಾಯಿಗೆ ಒಂದು ರೂಪಾಯಿ ಇಲ್ಲ ಅಂದರೆ ಅದು ಕೋಟಿ ರೂಪಾಯಿ ಆಗಲ್ಲ. ಯಾರ್ಯಾರು ನನ್ನ ಯೂಟ್ಯೂಬಲ್ಲೇ ಫಾಲೋ ಮಾಡ್ತಾ ಇದ್ದೀರಾ ಆರುನೂರ ನಲ್ವತ್ತು ಜನ, ಅವರಲ್ಲೂ ಕೇಳ್ಕೊತೀನಿ, ನಿಮ್ಮ ಕೈಲಾದಷ್ಟು ನೀವು ಹತ್ತು ರೂಪಾಯೋ ಐದು ರೂಪಾಯೋ ಇಲ್ಲ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಅವರ ಸ್ಕ್ಯಾನರು, ಅವ್ರ ಮೊಬೈಲ್ ನಂಬರು ಪ್ರತಿಯೊಂದು ನಾನು ವಿಡಿಯೋ ಲಾಸ್ಟ್ ಎಂಡಲ್ಲಿ ಹಾಕಿರ್ತೀನಿ. ಅವ್ರಿಗೆ ಬೇಕಾದ್ರೆ ಕಾಲ್ ಮಾಡಿ ಆದರೂ ನೀವು ಫೋನ್ಪೇ ಮಾಡ್ಬೋದು ಅಥವಾ ಸ್ಕ್ಯಾನರ್ಗಾದರೂ ಫೋನ್ಪೇ ಮಾಡ್ಬೋದು. ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಪ್ರತಿಯೊಬ್ಬರು ಸ್ಟಾರ್ ನಟರಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಒಂದು ಇಬ್ಬರು ಮೂವರು ಯೂಟ್ಯೂಬರ್ಸು ಕೂಡ ಹೆಲ್ಪ್ ಮಾಡಿದ್ದಾರೆ. ಮುಂದೆ ಇನ್ಯಾರೂ ಯೂಟ್ಯೂಬರ್ಸ್ ಹೆಲ್ಪ್ ಮಾಡ್ತಾಯಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಆ ಮಗುವಿನ ಚಿಕಿತ್ಸೆಗಾಗಿ ಎಲ್ಲರೂ ಕನ್ನಡಿಗರು ಕೈ ಜೋಡಿಸೋಣ ಅಂತ ಕೇಳ್ಕೊತೀನಿ. ನಾನೊಬ್ಬ ಚಿಕ್ಕ ಯೂಟ್ಯೂಬರ್ ಮನವಿ ಮಾಡ್ತಾಯಿದ್ದೀನಿ ಎಲ್ಲರಿಗೂ.
ನನ್ನ ಮಗುವಿಗೆ ಈಗ ಎರಡು ವರ್ಷ ಎರಡು ತಿಂಗಳು. Spinal muscular atrophy type two ಅನ್ನುವಂತಹ ತುಂಬಾ ರೇರ್ ಡಿಸೀಸ್ ಆಗಿದೆ. ಈ ಡಿಸೀಸು ಇಂಡಿಯಾದಲ್ಲಿ ಟ್ರೀಟ್ಮೆಂಟ್ ಇದೆ, ಬಟ್ ಅದ್ರ ಕಾಸ್ಟ್ ಸಿಕ್ಸ್ಟೀನ್ ಕ್ರೋರ್ ರುಪೀಸು. ಒಂದು ವೇಳೆ ನಾವು ಆ ಟ್ರೀಟ್ಮೆಂಟನ್ನು ಕೊಡಿಸ್ಲಿಲ್ಲ ಅಂದರೆ ಹತ್ತು ವರ್ಷಗಳ ನಂತರ ಹುಟ್ಟಿರುವಂತಹ ನಮ್ಮ ಮಗು ಇವಳು. ಈಗ ಆಲ್ರೆಡಿ ಇವಳಿಗೆ ಕಾಲಿಂದ ಸೊಂಟದವರೆಗೆ ಬಲಹೀನ ಆಗೋಗಿದ್ದಾಳೆ. ಸ್ಪ್ರೆಡ್ ಆಗ್ತಾ ಬಂದು ಲಂಗ್ಸಿಗೆ ಸ್ಪ್ರೆಡ್ ಆದ್ರೆ ಇವಳ ಜೀವ ಉಳಿಯಲ್ಲ. ನಾವು ತಮ್ಮೆಲ್ಲರ ಹತ್ರ ಕೇಳ್ಕೊತಿರೋದು ಒಂದೇ, ಪ್ರತಿಯೊಬ್ಬರು ಕನ್ನಡಿಗರು ದಯವಿಟ್ಟು ನಮ್ಮ ಮಗುವನ್ನ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಉಳಿಸಿಕೊಡಿ.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ.